ಮಳವಳ್ಳಿ ತಾಲೂಕಿನ ಅಲ್ಗೂರಿನ ಬಿಕೆ ಕಾಂಪ್ಲೆಕ್ಸ್ನ ಆವರಣದಲ್ಲಿ ಜನ ಶ್ರೇಯೋಭಿವೃದ್ಧಿ ಸಹಕಾರ ಸಂಘದ 2023-24ನೇ ಸಾಲಿನಲ್ಲಿ ಸಂಘದ ವಾರ್ಷಿಕ ಮಹಾಸಭೆ ಜರುಗಿತು. ಸಭೆಯ ಅಧ್ಯಕ್ಷತೆ ವಹಿಸಿ ಭಾನುವಾರ ಮಧ್ಯಾಹ್ನ 12 ಗಂಟೆಯಲ್ಲಿ ಸಂಘದ ಅಧ್ಯಕ್ಷರಾದ ಎಚ್.ವಿ. ಅಶ್ವಿನ್ ಕುಮಾರ್ ಅವರು ಮಾತನಾಡಿ, ನಮ್ಮ ಸಂಸ್ಥೆ ಪ್ರಾರಂಭವಾಗಿ 8 ವರ್ಷಗಳಾಗಿದ್ದು, ಕಳೆದ ಸಾಲಿನಲ್ಲಿ 8 ಕೋಟಿ 80 ಲಕ್ಷ ರು ವಹಿವಾಟು ನಡೆಸಲಾಗಿದೆ ಹಾಗೂ ನಮ್ಮ ಸಂಸ್ಥೆಗೆ ಈ ಬಾರಿ ಲಾಭ ಬಂದಿರುತ್ತದೆ. ಇದಕ್ಕೆ ಸಹಕರಿಸಿದ ನಮ್ಮ ಆಡಳಿತ ಮಂಡಳಿಗೂ ಹಾಗೂ ಸಿಬ್ಬಂದಿ ವರ್ಗಕ್ಕೆ ನಾನು ಅಭಾರಿಯಾಗಿದ್ದೇನೆ. ನಮ್ಮ ಸಂಸ್ಥೆಯಲ್ಲಿ ವ್ಯವಹಾರವನ್ನು ಕಂಪ್ಯೂಟರೀಕರಣ ಮಾಡಲಾಗಿದ್ದು, ಅತಿ ಶೀಘ್ರದಲ್ಲೇ ಸ್ವಂತ ಕಟ್ಟಡಕ್ಕಾಗಿ ನಿವೇಶನ ಖರೀದಿಸುವ ಬಗ್ಗೆ ನಮ್ಮ ಸದಸ್ಯರು ತೀರ್ಮಾನಿಸಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಸಂಘದ ವತಿಯಿಂದ ದಳವಾಯಿ ಕೋಡಿಹಳ್ಳಿ ಗ್ರಾಮದ ವಾಸಿ ಕುಮಾರ್ ಮತ್ತು ಅಶೋಕ್ ಎಂಬುವರು ಕಿಡ್ನಿ ವೈಫಲ್ಯದಿಂದ ಬಳಲುತ್ತಿದ್ದು, ಅವರು ಡಯಾಲಿಸಿಸ್ ನಡೆಸಿಕೊಳ್ಳುತ್ತಿದ್ದು, ತಲಾ 7,500 ರುಗಳಂತೆ ಇಬ್ಬರಿಗೂ ಸೇರಿ ಒಟ್ಟು 15,000 ಚೆಕ್ ಅನ್ನು ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಸಂಘದ ಉಪಾಧ್ಯಕ್ಷರಾದ ಪುಟ್ಲಿಂಗೇಗೌಡ, ನಿರ್ದೇಶಕರುಗಳಾದ ವಿರೂಪಾಕ್ಷ, ಜೀವನ್ ಕುಮಾರ್, ತಮ್ಮಣ್ಣೇಗೌಡ, ಬಿಕೆ ಸುರೇಶ್, ಎಚ್ಆರ್ ರವಿ, ಎಚ್ಎನ್ ಶ್ರೀಧರ್, ಪ್ರವೀಣ್ ಸೇರಿದಂತೆ ಮುಖ್ಯ ಕಾರ್ಯನಿರ್ವಾಹಕಿಯಾದ ಎಚ್ಎಂ ರಶ್ಮಿ, ನಗದು ಗುಮಾಸ್ತರಾದ ನಾಗವೇಣಿ, ಕಂಪ್ಯೂಟರ್ ಆಪರೇಟರ್ ಮನೋಜ್ ಹಾಗೂ ಪಿಗ್ಮಿ ಸಂಗ್ರಾಹಕರಾದ ಪರಮೇಶ್, ಸತೀಶ್ ಸೇರಿದಂತೆ ಹಲವರಿದ್ದರು.
ಬ್ರ್ಯಾಂಚನ್ನು ಮಳವಳ್ಳಿ ಕಸಬಾಗೆ ಆಲ್ರೆಡಿ ಪರ್ಮಿಷನ್ ತೊಗೊಂಡಿದ್ವಿ. ಮಳವಳ್ಳಿ ಕಸಬಾ ಜನಶ್ರೇಯೋಭಿವೃದ್ಧಿ ಸಹಕಾರ ಸಂಘ ಅಂತೇಳಿ ಒಂದು ಶಾಖೆಯನ್ನು ಓಪನ್ ಮಾಡಬೇಕು ಅಂತ ಹೇಳಿ ನಾವು ತೀರ್ಮಾನ ತಗೊಂಡಿದ್ವಿ. ಅದ್ರ ಜೊತೆಗೆ ಸದ್ಯದಲ್ಲೇ ಒಂದು ನಿವೇಶನ ಖರೀದಿಯನ್ನು ಕೂಡ ನಾವು ಮಾಡಬೇಕು ಅಂತ ಹೇಳಿ ಡಿಸೈಡ್ ಮಾಡಿದ್ವಿ. ಈಗಾಗಲೇ ಸುಮಾರು ನಮ್ಮ ಕಟ್ಟಡ ನಿಧಿ ಸುಮಾರು 20 ಲಕ್ಷದಷ್ಟು ಕಟ್ಟಡ ನಿಧಿ ಇರೋದ್ರಿಂದ, ಅದು ಒಂದು ನಮ್ಮದೇ ಆದಂಥ ಒಂದು ಸ್ವಂತ ಕಟ್ಟಡ ಕಟ್ಕೊಳ್ಳೋ ಅನ್ನೋ ಉದ್ದೇಶದಿಂದ ಒಂದು ನಿವೇಶನ ಖರೀದಿ ಮಾಡೋದ್ರಲ್ಲಿ ಏನೋ ಸದ್ಯದಲ್ಲೇ ಅದು ಕಾರ್ಯಗತಗೊಳಿಸ್ತೀವಿ ಅಂತ ಹೇಳಿ.